Hi friends, welcome back to Prince Dhanvik Gowda YouTube channel.
hi friends,
ನೋಡಿ, ಸ್ಕೂಲಿಂದ ಬರಬೇಕಾದ್ರೆ ಯಾವ ಅವತಾರದಲ್ಲಿ ಬರ್ತಾನೆ ಇವನು ಅಂತ.
ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಬಂದಿಲ್ಲ.
ಹೇಗೆ ಕುತ್ಕೊಂಡು ಉಲ್ಟಾ ತಿರ್ಕೊಂಡು ಗಾಡೀಲಿ.
ನಮ್ಮಪ್ಪನ ಹೆಲ್ಮೆಟ್ ಹಾಕೊಂಡು ಬಂದಿದ್ದೀನಿ. ತಗೊಳಮ್ಮ, ತಗೊಳಮ್ಮ, ತಗೊಳಮ್ಮ.
ಯೋಗ ಮ್ಯಾಟ್ ಎಲ್ಲಿತ್ತು?
ಇಷ್ಟೆಲ್ಲ ಬುದ್ಧಿವಂತ ಆಗಿರೋ ಇವನು ಸ್ಕೂಲಲ್ಲಿ ನೆನ್ನೆ ಯೋಗ ಮ್ಯಾಟು ಬಿಟ್ಟು ಬಂದ್ಬಿಟ್ಟಿದ್ದ.
ಹೋಗ್ಬಿಟ್ಟು ಯಾರೋ ಫ್ರೆಂಡ್ ಬಂದ್ಬಿಟ್ರು,
ಎಲ್ಲಿ ಬಿಟ್ಟಿದ್ದೆ ನೀನು?
ಗೊತ್ತಿಲ್ಲ, ಅಲ್ಲೆಲ್ಲ ಮಡಗಿದ್ರು.
ಅದನ್ನು ಇವತ್ತು ಹುಡ್ಕೊಂಡು ತಗೊಬಂದವನೆ.
ಇಸ್ಕೊಂಡು ಯಾರು ಕೊಡ್ತಿರೋ ಅದಕ್ಕೆ ಇಸ್ಕೊಂಡು ಬಂದೆ.
ನೋಡಿ, ಕೇಳಿದ್ರೆ ಏನು ಆನ್ಸರ್ ಕೊಡ್ತಾನ ಅವನು ಅಂತ.
ತಗೊಂಡೋಗಿರೋದನ್ನ ನಿನ್ಗೆ ವಾಪಸ್ ತಗೊಬರ್ಬೇಕಂತ ಗೊತ್ತಾಗಲ್ವಾ?
ಹೊಸ ಯೋಗ ಮ್ಯಾಟ್ ಕೊಡ್ತೀಯಾ? ಏನು? ಎಸ್, ನಂಗೆದ್ದೆ, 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 ನನಗೆ ಯೋಗ ಮ್ಯಾಟ್ ತಂದಿದ್ದೀನಿ ಅಲ್ವಾ, ಅದಕ್ಕೆ ಗೆದ್ದೆ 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 ಗೆದ್ದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಧನ್ವಿಕ್. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸ್ವಾಗತ.
2 ಡೇಸ್ ರಜೆ ಇತ್ತು ಅಂತ ನಾವು ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ವಿ. ನಮ್ಮಮ್ಮ ಅವರು ಊರಿಂದ ಕಬ್ಬು ತಗೊಬಂದಿದ್ರು, ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ರು. ಅದು ಇವನಿಗೆ ತುಂಬ ಇಷ್ಟ ಕಬ್ಬು. ಈ ಥರ ಪೀಸ್ ಮಾಡ್ಕೊಂಡು ಕೊಟ್ಟರೆ ಕುತ್ಕೊಂಡೆಲ್ಲ ಎಷ್ಟು ಚೆನ್ನಾಗಿ ತಿಂತಾನೆ ಗೊತ್ತಾ. ನೋಡಿ, ತಿಂದ್ಬಿಟ್ಟೆಲ್ಲ ಹೇಗೆ ಹಾಕ್ಕೊಂಡಿದ್ದಾನೆ ಅಂತ. ಎಂಜಾಯ್ ಮಾಡ್ಕೊಂಡು ತಿಂತಾನೆ ಕಬ್ಬನ್ನ. ಕಬ್ಬಿಗಿಂತ ಇವನಿಗೆ ಕಬ್ಬಿನ ಜ್ಯೂಸ್ ಇಷ್ಟ. ಆದರೆ ಇವಾಗ ಈ ನಡುವೆ ಕಬ್ಬನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋನೆ.
ಇವತ್ತು ನಾನು ಸ್ಕೂಲಿಂದ ಬಂದು ಸ್ನ್ಯಾಕ್ಸ್ ಎಲ್ಲ ತಿಂದು ರೆಡಿ ಆಗಿದ್ದೀನಿ. ನಮ್ಮ ಫ್ಯಾಮಿಲಿಲಿ ದೊಡ್ಡವರು ಅವರೇ, ಅವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ನಮ್ಮಮ್ಮ ನೋಡೋಕೆ ಹೋಗ್ತಿದ್ದೀವಿ. ಅವ್ರು ಯಾರು ಅಂತಲೂ ತೋರಿಸ್ತೀನಿ, ಅವ್ರು ಏನಾಗಬೇಕು ಅಂತಲೂ ಹೇಳ್ತೀನಿ.
ಹೋಗೋಣ?
ಹ್ಞೂ.
ಇಲ್ಲಿ.
ವಾ, ಅಯ್ಯೋ ಟೋಪಿ.
ನಾವಿಲ್ಲಿ ಅಜ್ಜಿ ನೋಡೋಣ ಅಂತ ಹೋದ್ವಿ. ಇವರು ನಮ್ಮ ಯಜಮಾನ್ರವ್ರ ಅಜ್ಜಿ. ಅಜ್ಜಿಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಎಲ್ಲ ಮಾಡಿದರು. ನಾವು ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ನೋಡೋಣ ಅಂತ ಹೋಗಿದ್ವಿ. ನಾವು ಹೋದಾಗ ಅಜ್ಜಿ ನೋಡೋಕ್ಕೆ ಅಂತ ಅಜ್ಜಿ ತಂಗಿ, ಅವ್ರ ಮಗಳು, ಇನ್ನೂ ಯಾರ್ಯಾರೋ ಬಂದಿದ್ದರು. ಎಲ್ಲರೂ ಅಜ್ಜಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದರು. ನಾನು ನನ್ನ ಮಗ ಅಲ್ಲೇ ಇದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಅಜ್ಜಿನ ನೋಡಿಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಇವ್ರ ಏಜ್ ಆಗೋವರೆಗೂ ನಾವೆಲ್ಲ ಇರ್ತೀವಿ ಅನ್ನೋದೇ ಸುಳ್ಳು.
ನೋಡಿ, ಇವರು ನಮ್ಮ ಅಜ್ಜಿ, ಮತ್ತೆ ಇದು ನಮ್ಮ ಅಪ್ಪರ ಅಜ್ಜಿ.
ಹಾಗೆ ಅಜ್ಜಿನ ನೋಡೋಕ್ಕೆ ಅಂತ ಹೋಗಿದಾಗ ಅಲ್ಲಿ ಎಲ್ಲರೂ ಆಂಟಿದಿರೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಅವ್ರು ನನ್ನ ಮಗನ ಹೆಂಗೆ ರೇಗಿಸ್ತವ್ರೆ ನೋಡಿ.
ಅದು ನಮ್ಮಜ್ಜಿ.
ನಮ್ಮ ಅಕ್ಕ, ನಮ್ಮ ತಂಗಿ ಅವಳು. ಯಾಕೆ ಕಳ್ಸಲ್ಲ? ನಮ್ಮ ತಂಗಿ ಕಣ.
ನಾನು ನರಸಿಂಹ, ನಾನು ನರಸಿಂಹ.
ನರಸಿಂಹ, ಯಾ ನರಸಿಂಹ ನೀನು? ಉಗ್ರ ನರಸಿಂಹನ?
ಕಂಬ ನರಸಿಂಹ ಹತ್ರ ಯಾರು ಆಟ ಇಟ್ಕೊಂಬೇಡಿ. ಚೂಟಿ ಅಲ್ಲ, ಆದ್ರೆ ಪಾಪ ಅಟ್ಟ.
ಗಂಟ್ಲು ಕಟ್ಕೊಂಡ್ಬಿಟ್ಟೈತಲ್ಲೋ.
ಯಾರದು? ನಾನು ಅಜ್ಜಿ ಮನೆಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಹೋಮ್ವರ್ಕ್ ಬರೆಯೋಕ್ಕಾಗಲಿಲ್ಲ. ನಾವು ಸಂಜೆ ಬಂದ್ವಿ, ಲೇಟ್ ಆಯಿತು. ಅದಕ್ಕೆ ಇವಾಗ ಹೋಮ್ವರ್ಕ್ ಬರೀತಿದ್ದೀನಿ. ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿ ಮನೆಗೆ ಫ್ರೆಂಡ್ಸ್. ಬೆಳಿಗ್ಗೆ ಸ್ಕೂಲಿಗೆ ಟೈಮ್ ಆಗುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡ್ಕೊಂಡು ವಿಡಿಯೋ ನೋಡಿ. Thank you, bye. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.